ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ನೀವು Instagram ಲ್ಲಿ ಯಾವುದಾದ್ರೂ ರೀಲ್ಸ್ ಪೋಸ್ಟ್ ಅಥವಾ ವೀಡಿಯೋಸನ್ನು ಶೆಡ್ಯೂಲ್ಡ್ಗೆ ಹಾಕಿದರೆ ಅದು ಶೆಡ್ಯೂಲ್ಡ್ಗೆ ಹಾಕಿರುವಂತಹ ಪೋಸ್ಟ್ ವೀಡಿಯೋಸ್ ಎಲ್ಲಿ ಇರುತ್ತೆ ಅಂತ ತಿಳಿಸ್ಕೊಡ್ತೇನೆ. ಎಲ್ಲಿರುತ್ತೆ ಅಂತ ಈಗ ನೋಡೋಣ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಾನು ನೆಕ್ಸ್ಟ್ ಟೈಮ್ ವೀಡಿಯೋನ ಯಾವುದೇ ಅಪ್ಲೋಡ್ ಮಾಡೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಈಗ ಬನ್ನಿ, ಶೆಡ್ಯೂಲ್ಡ್ಗೆ ಹಾಕಿರುವಂಥ ರೀಲ್ಸ್ ಎಲ್ಲಿರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಮೊದಲು ನೀವು Instagram ನ್ನು ಓಪನ್ ಮಾಡ್ಕೊಳ್ಳಿ. Instagram ನ್ನು ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ ನಿಮಗೆ. ಈಗ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ವ. ನಂತರ ಹೋಮ್ ಪೇಜಲ್ಲಿದ್ದೀರಲ್ವ, ಈಗ ನಿಮ್ಮ ಲೋಗೋದ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಲೋಗೋದ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಮೇಲ್ಗಡೆ 3 ಲೈನ್ಸ್ ಇದೆಯಲ್ವ, ರೈಟ್ ಸೈಡಲ್ಲಿ 3 ಲೈನ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿ. 3 ಲೈನ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಈಗ ಸ್ಕ್ರೀನ್ ಮೇಲ್ಗಡೆ ನೋಡ್ತಾ ಇದ್ದೀರಲ್ವ. ನಂತರ ಫ್ರೆಂಡ್ಸ್ ಸ್ವಲ್ಪ ಕೆಳಗಡೆ ಬನ್ನಿ, ಶೆಡ್ಯೂಲ್ಡ್ ಕಂಟೆಂಟ್ ಅಂತ ಇದೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಶೆಡ್ಯೂಲ್ಡ್ ಕಂಟೆಂಟ್ ಅಂತ ಇರುತ್ತೆ. ಇಲ್ಲಿ ಕೆಳಗಡೆ ನೀವು ಯಾವುದಾದ್ರೂ ವೀಡಿಯೋಸನ್ನು ಶೆಡ್ಯೂಲ್ಡ್ ಹಾಕಿದರೆ ಇಲ್ಲಿ ಇರುತ್ತೆ. ನಾನು ಯಾವುದೇ ಶೆಡ್ಯೂಲ್ಡ್ಗೆ ಹಾಕಿಲ್ಲ, ಆದ್ದರಿಂದ ಇಲ್ಲಿ ಕಾಣಿಸ್ತಾ ಇಲ್ಲ. You have not scheduled any content yet ಅಂತ ಇದೆ. ನಾನು ಇಲ್ಲಿ ಯಾವುದಾದ್ರೂ ಕಂಟೆಂಟನ್ನು ಶೆಡ್ಯೂಲ್ಡ್ಗೆ ಇಟ್ಟಿದ್ರೆ ಇಲ್ಲಿ ಕಾಣಿಸ್ತಿತ್ತು ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಾಯ್ತಲ್ವಾ ಶೆಡ್ಯೂಲ್ಡ್ಗೆ ಹಾಕಿರುವಂಥ ವೀಡಿಯೋಸ್ ಎಲ್ಲಿರುತ್ತೆ ಅಂತ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಎಲ್ಲರೂ ಕೂಡ ಸಿಗೋಣ. ವಿಡಿಯೋದಲ್ಲಿ ಯಾವುದೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ. ಮತ್ತೆ ಬೇರೆ ವಿಡಿಯೋ ಜೊತೆ ಭೇಟಿಯಾಗೋಣ. ಬಾಯ್ ಬಾಯ್.